ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿ ಈ ಬಾರಿ ಚರ್ಚೆಗೊಳಪಟ್ಟಷ್ಟು ಹಿಂದಿನ ಯಾವುದೇ ಆವೃತ್ತಿಯಲ್ಲೂ ಕೂಡ ಚರ್ಚೆ ಆಗಿರಲಿಲ್ಲ. ಈ ಬಾರಿಯ ಚರ್ಚೆಗೆ ಕಾರಣ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮುಖಾಮುಖಿ, ಆ ಮುಖಾಮುಖಿ ಸಂದರ್ಭದಲ್ಲಿ ಆದಂಥ ಒಂದಷ್ಟು ಬೆಳವಣಿಗೆ. ನಿಮ್ಮೆಲ್ಲರಿಗೂ ಕೂಡ ಆ ಬೆಳವಣಿಗೆಯ ಬಗ್ಗೆ ಸ್ಪಷ್ಟವಾದಂಥ ಅರಿವಿದೆ. ಈ ಕಾರಣಕ್ಕಾಗಿ ನಾನು ಅದನ್ನ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸದ್ಯದ ಡೆವಲಪ್ಮೆಂಟ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಎಲ್ಲ ವಿಚಾರವನ್ನ ಗಮನಿಸೋಕು ಮುನ್ನ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಲೇಬೇಕು. ನಿಮ್ಮಲ್ಲಿ ಒಂದಷ್ಟು ಮಂದಿ ಭಾರತ ಮತ್ತು ಪಾಕಿಸ್ತಾನ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿಯಲ್ಲಿ ಮುಖಾಮುಖಿಯಾಗಿದ್ದನ್ನು ಸಮರ್ಥನೆ ಮಾಡಿಕೊಳ್ಳಬಹುದು, ಆದರೆ ಅದನ್ನು ಸಮರ್ಥಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಪಹಲ್ಗಾಮ್ ದಾಳಿಯಲ್ಲಿ ಅಮಾಯಕರು ಪ್ರಾಣವನ್ನು ಕಳ್ಕೊಳ್ತಾರೆ. ಅದಾದ ಬಳಿಕ ಭಾರತ ಆಪರೇಷನ್ ಸಿಂಧೂರನ್ನ ಮಾಡುತ್ತೆ. ಪಾಕಿಸ್ತಾನದ ಜೊತೆಗಿನ ಎಲ್ಲ ಸಂಬಂಧವನ್ನು ಕೂಡ ಕಡಿತಗೊಳಿಸಿಕೊಳ್ಳುತ್ತೆ. ಅದರ ನಡುವೆ ಪಾಕಿಸ್ತಾನ ಮತ್ತೆ ಮತ್ತೆ ಜಗತ್ತಿನ ಮುಂದೆ ನಾಟಕ ಆಡೋದಕ್ಕೆ ಶುರು ಮಾಡಿಕೊಳ್ಳುತ್ತೆ. ಇಷ್ಟೆಲ್ಲ ಆದರೂ ಕೂಡ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮುಖಾಮುಖಿಗೆ ಕೇಂದ್ರ ಸರ್ಕಾರ ಅನುಮತಿಯನ್ನ ಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ಭಾರತದಲ್ಲಿ ಆಯೋಜನೆ ಆಗ್ತಿರುವಂತಹ ಏಷ್ಯಾ ಕಪ್ ಹಾಕಿ ಟೂರ್ನಿಯನ್ನ ಪಾಕಿಸ್ತಾನ ಬಹಿಷ್ಕರಿಸುತ್ತೆ. ಆದರೂ ಭಾರತ ಈ ಮುಖಾಮುಖಿಗೆ ಅನುಮತಿಯನ್ನ ಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷ ಪಾಕಿಸ್ತಾನದ ಸಚಿವ ಅನ್ನುವಂಥ ಸ್ಪಷ್ಟ ಜ್ಞಾನ ಎಲ್ರಿಗೂ ಕೂಡ ಇತ್ತು. ಈ ಬಾರಿಯ ಆಯೋಜಕರು ಒಂದು ರೀತಿಯಲ್ಲಿ ಅವರೇ ಆಗ್ತಾರೆ ಎನ್ನುವಂಥ ಜ್ಞಾನವೂ ಕೂಡ ಇತ್ತು. ಟ್ರೋಫಿ ಗೆದ್ದಂಥ ಸಂದರ್ಭದಲ್ಲಿ ಟ್ರೋಫಿಯನ್ನ ವಿತರಿಸೋದು ಕೂಡ ಪಾಕಿಸ್ತಾನದ ಸಚಿವನೇ ಎನ್ನುವಂಥ ವಿಚಾರವೂ ಕೂಡ ಗೊತ್ತಿತ್ತು. ಇಷ್ಟೆಲ್ಲ ಗೊತ್ತಿದ್ದೂ ಕೂಡ ಮುಖಾಮುಖಿಗೆ ಅವಕಾಶವನ್ನ ಮಾಡಿಕೊಟ್ಟು ಬಿಡ್ತಾರೆ. ಆ ಪಹಲ್ಗಾಮ್ ದಾಳಿಯಲ್ಲಿ ಮೊದಲು ಪ್ರಾಣವನ್ನ ಕಳ್ಕೊಂಡಂತ ಅಮಾಯಕ ವ್ಯಕ್ತಿಯ ಪತ್ನಿ ಕೂಡ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಆದರೆ ಕೇಂದ್ರ ಸರ್ಕಾರ ಮತ್ತು ಬಿ ಸಿ ಸಿ I ಬೇರೆ ಬೇರೆ ರೀತಿಯಲ್ಲಿ ಸಮರ್ಥನೆ ಮಾಡಿಕೊಂಡು ಯಾವ ರೀತಿಯಾದಂಥ ನಡೆಯನ್ನ ತೋರಿಸ್ಬಿಟ್ರು ಗೊತ್ತಾ? ಒಂದು ಕಡೆಯಿಂದ ಇಡೀ ಜಗತ್ತಿಗೆ ದೇಶಭಕ್ತಿಯ ಪಾಠವನ್ನ ಮಾಡಿ, ಮತ್ತೊಂದು ಕಡೆಯಿಂದ ಈ ಕ್ರಿಕೆಟ್ ಟೂರ್ನಿಯಲ್ಲಿ ಬರುವಂತಹ ಆದಾಯ ಇದೆಯಲ್ಲ ಅದೇ ನಮಗೆ ಮುಖ್ಯ ಎನ್ನುವಂತ ಸಾರಿ ಸಾರಿ ಹೇಳುವಂತ ಕೆಲಸವನ್ನ ಮಾಡಿಬಿಟ್ರು. ಅಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ನ ಪರಿಸ್ಥಿತಿ ಹೇಗಾಗಬಿಟ್ಟಿದೆ ಅಂದ್ರೆ ತೀರಾ ತೀರಾ ಚಿಂತಾಜನಕ ಪರಿಸ್ಥಿತಿಗೆ ಬಂದು ಬಿಟ್ಟಿದೆ. ಅಲ್ಲಿ ಒಂದೊಂದು ರೂಪಾಯಿಗೆ ಪರದಾಡುವಂತ ಪರಿಸ್ಥಿತಿ ಇದೆ. ಅವರಿಗೆ ಮತ್ತೆ ಇನ್ಕಮ್ ಜನರೇಟ್ ಆಗಬೇಕು ಅಂದ್ರೆ ಭಾರತದ ಜೊತೆಗೆ ಪಂದ್ಯ ಆಗಬೇಕು, ಅತಿ ಹೆಚ್ಚು ಜನ ವೀಕ್ಷಿಸಬೇಕು. ಅದಕ್ಕೆ ಭಾರತ ಅವಕಾಶವನ್ನ ಮಾಡಿಕೊಡ್ಬಾರ್ದಿತ್ತು. ಆದ್ರೆ ಭಾರತ ಈ ಕ್ರಿಕೆಟ್ ಟೂರ್ನಿಯಲ್ಲಿ ಮುಖಾಮುಖಿ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಈಗ ನೂರಾರು ಕೋಟಿ ರೂಪಾಯಿ ಆದಾಯ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ಗೆ ಹರಿದು ಬರುವಂತೆ ಮಾಡಿಬಿಟ್ಟಿದ್ದಾರೆ. ಆ ದುಡ್ಡೇನಾದ್ರೂ ಅಲ್ಲಿಯ ಜನರಿಗೆ ಯೂಸ್ ಆಗತ್ತಾ? ಇಲ್ಲ. ಮತ್ತೊಮ್ಮೆ ಅದೇ ಟೆರರಿಸಂ ಮೇಲೆ ಹೂಡಿಕೆಯನ್ನ ಮಾಡಲಾಗತ್ತೆ. ಇಷ್ಟೆಲ್ಲ ಅರಿವಿದ್ದೂ ಕೂಡ ಅವಕಾಶವನ್ನ ಮಾಡಿಕೊಟ್ಟು ಈಗ ಬೇರೆ ಬೇರೆ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡ್ತಾರೆ. ಈಗಾಗುವಂತ ಬೆಳವಣಿಗೆಯನ್ನ ಸಂಭ್ರಮಿಸುವಂತ ಪರಿಸ್ಥಿತಿ ನಮ್ಮೆಲ್ಲರದ್ದು ಕೂಡ ಆಗಿಬಿಟ್ಟಿದೆ. ಹೋಗ್ಲಿ, ಈಗಾಗಲೇ ಟೂರ್ನಿ ನಡೆದು ಹೋಗಿಬಿಟ್ಟಿದೆ, ಎಲ್ಲವೂ ಕೂಡ ಆಗಿದೆ. ಹೀಗಾಗಿ ಆ ವಿಚಾರವನ್ನ ನಾವು ಏನ್ ಡ್ರ್ಯಾಗ್ ಮಾಡಿ ಏನ್ ಚರ್ಚೆ ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನ ಅದನ್ನ ಒಪ್ಕೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲ ಬಿಡಿ. ಈಗ ಸದ್ಯದ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಏನಾಗಿತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ. ಏಷ್ಯನ್ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷ, ಪಾಕ್ನ ಸಚಿವ ಆಗಿರುವಂತ ಹಾಗೆ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷನೂ ಕೂಡ ಆಗಿರುವಂತ mohsin naqvi ಯಾವಾಗ ಭಾರತದ ಆಟಗಾರರು ಟ್ರೋಫಿಯನ್ನ ಸ್ವೀಕರಿಸೋದಕ್ಕೆ ಆತನ ಕೈಯಿಂದ ನಿರಾಕರಿಸ್ತಾರೋ ಆತ ಟ್ರೋಫಿ ಎತ್ಕೊಂಡು ಸೀದಾ ಹೋಟೆಲ್ಗೆ ಹೊರಟೋಗ್ಬಿಟ್ಟಿದ್ದ. ನಿಮ್ಮಲ್ಲಿ ಒಂದಷ್ಟು ಜನ ಈಗ ವಾದ ಮಾಡಬಹುದು, ಇವರು ಸ್ವೀಕರಿಸಲಿಲ್ಲ, ಅವ್ನು ತಗೊಂಡು ಹೋಗ್ಬಿಟ್ಟ ಅಂತ ಹೇಳಿ. ಅದು ಹಾಗಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಸಂಗವನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಆಗಲೂ ಏಷ್ಯನ್ ಕ್ರಿಕೆಟ್ ಬೋರ್ಡ್ನ ಪಂದ್ಯ ಆಯೋಜನೆ, ಆಗ ಅದರ ಅಧ್ಯಕ್ಷರಾಗಿ ಜೈಶಾ ಇರ್ತಾರೆ. ಪಾಕಿಸ್ತಾನ ಹಾಗೆ ಶ್ರೀಲಂಕಾ ಫೈನಲ್ಗೆ ಬಂದಿರ್ತವೆ. ಅವತ್ತೇನಾದರೂ ಪಾಕಿಸ್ತಾನ ಟ್ರೋಫಿಯನ್ನ ಗೆದ್ದಿದ್ರೆ ಜೈಶಾ ಟ್ರೋಫಿಯನ್ನ ವಿತರಿಸಬೇಕಿತ್ತು. ಹೀಗಾಗಿ ಅಂಥದ್ದೊಂದು ಮುಜುಗರದ ಪರಿಸ್ಥಿತಿ ಎದುರಾಗಬಾರದು ಎನ್ನುವ ಕಾರಣಕ್ಕಾಗಿ ಅವರಲ್ಲಿ ಹಾಜರು ಕೂಡ ಆಗಿರಲಿಲ್ಲ. ಅದರ ಅಂತಿಮವಾಗಿ ಅಲ್ಲಿ ಶ್ರೀಲಂಕಾ ಗೆಲುವನ್ನು ಸಾಧಿಸುತ್ತೆ. ಶ್ರೀಲಂಕಾ ಬೋರ್ಡ್ನ ಮೂಲಕವೇ ಅವರಿಗೆ ಟ್ರೋಫಿಯನ್ನ ವಿತರಿಸಲಾಗುತ್ತೆ. ಅಂದರೆ ಅವತ್ತೇನಾದರೂ ಪಾಕಿಸ್ತಾನ ನಾವು ಟ್ರೋಫಿಯನ್ನ ಜೈಶಾ ಮೂಲಕ ಸ್ವೀಕರಿಸೋದಿಲ್ಲ ಅಂತ ಏನಾದ್ರು ನಿರಾಕರಿಸಿದ್ರೆ ಟ್ರೋಫಿಯನ್ನ ಎತ್ಕೊಂಡು ಬರ್ತಾ ಇರಲಿಲ್ಲ. ಅದರ ಬದಲಾಗಿ ಇನ್ಯಾರ್ದೋ ಮೂಲಕ ಅವರಿಗೆ ಟ್ರೋಫಿಯನ್ನ ವಿತರಿಸುವಂತ ಕೆಲಸವನ್ನ ಮಾಡಲಾಗ್ತಿತ್ತು. ಆದ್ರೆ ಇಲ್ಲಿ ಹಾಗಾಗ್ಲಿಲ್ಲ. mohsin naqvi ಎಂಥ ಪರಿಸ್ಥಿತಿನ ತಂದಿಟ್ಬಿಟ್ಟ ಅಂದ್ರೆ ತುಂಬಾ ಪ್ರಮುಖವಾದಂತಹ ಟೂರ್ನಿ ಆಗ್ಬಿಟ್ಟಿತ್ತು ಏಷ್ಯನ್ ಕಪ್. ಯಾಕಂದ್ರೆ ಆಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಸಾಕಷ್ಟು ಟೀಕೆ ಎಲ್ಲವೂ ಕೂಡ ಎದುರಾಗಿತ್ತು. ಜೊತೆಗೆ ಪಾಕಿಸ್ತಾನದ ವಿರುದ್ಧ ಗೆಲ್ಲಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇತ್ತು. ಅಂಥದ್ರಲ್ಲಿ ಭಾರತ ಗೆಲುವನ್ನು ಸಾಧಿಸಿತ್ತು. ಹೀಗಾಗಿ ಆಟಗಾರರು ಸಹಜವಾಗಿ ಬಹಳ ದೊಡ್ಡ ಮಟ್ಟಿಗೆ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದರೆ ಕಪ್ ಜೊತೆಗೆ ಸೆಲೆಬ್ರೇಷನ್ಗೂ ಕೂಡ mohsin naqvi ಅವಕಾಶವನ್ನ ಮಾಡಿಕೊಟ್ಟಿರ್ಲಿಲ್ಲ. ಆತ ಎಸ್ಕೇಪ್ ಆಗಿದ್ದ. ಅದಾದ ನಂತರ ಬಿ ಸಿ ಸಿ ಐ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡು ಬಿಡುತ್ತೆ. ಹೀಗಾಗಿ ದುಬೈನಲ್ಲೊಂದು ಸಭೆ ನಡೆಯುತ್ತೆ, ಈ ಎ ಸಿ ಸಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಬಿ ಸಿ ಸಿ ಐನ ಉಪಾಧ್ಯಕ್ಷ ಆಗಿರುವಂಥ ರಾಜೀವ್ ಶುಕ್ಲಾ ಭಾಗಿಯಾಗಿರ್ತಾರೆ. ಈ mohsin naqvi ಕೂಡ ಅಲ್ಲಿರ್ತಾನೆ. ಆಗ mohsin naqviಗೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳಲಾಗುತ್ತೆ. ಆ ಟ್ರೋಫಿ ಯಾವುದೋ ಒಂದು ದೇಶಕ್ಕೆ ಸೇರಿದ್ದಲ್ಲ ಅಥವಾ ನಿಮಗೆ ಸೇರಿದ್ದಲ್ಲ, ಅದು ಯಾರು ಗೆಲ್ತಾರೆ ಅವ್ರಿಗೆ ಕೊಡ್ಲೇಬೇಕು, ನೀವು ಈ ರೀತಿಯಾಗಿ ಮಾಡಿ ಸರಿಯಲ್ಲ ಅಂತ ಹೇಳಿ. ಆಗ ಈ mohsin naqvi ಏನು ವಾದ ಮಾಡಿದ್ದ ಅಂದ್ರೆ, ನಾನು ಒಂದು ಗಂಟೆಗಳ ಕಾಲ ಅಲ್ಲಿ ಕಾರ್ಟೂನ್ ರೀತಿಯಲ್ಲಿ ನಿಂತಿದ್ದೆ, ಯಾರು ಕೂಡ ನನಗೆ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ, ಅದರ ಬದಲಾಗಿ ನನಗೆ ಅವಮಾನಿಸುವಂತ ಕೆಲಸವನ್ನ ಮಾಡಿದ್ರು, ಆ ಕಾರಣಕ್ಕಾಗಿ ನಾನು ಟ್ರೋಫಿ ಎತ್ಕೊಂಡು ಬಂದೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಆಗ ರಾಜೀವ್ ಶುಕ್ಲಾ ಮತ್ತೊಮ್ಮೆ ಆತನನ್ನ ತರಾಟೆಗೆ ತೆಗೆದುಕೊಳ್ತಾರೆ.
ನಮ್ಮ ನಿಲುವು ಅದೇ ಆಗಿತ್ತು, ನಾವು ಟ್ರೋಫಿಯನ್ನು ನಿಮ್ಮಿಂದ ಸ್ವೀಕರಿಸೋದಿಲ್ಲ ಅನ್ನೋದೇ ನಮ್ಮ ನಿಲುವಾಗಿತ್ತು. ಆ ನಿಲುವಿನ ಪ್ರಕಾರವಾಗಿ ನಾವು ನಡೆದುಕೊಂಡ್ವಿ. ನೀವು ಬೇರೆ ಏನಾದರೂ ಆಲ್ಟರ್ನೇಟಿವ್ ಅವಕಾಶವನ್ನು ಮಾಡಬಹುದಿತ್ತು, ಆದ್ರೆ ಅಂಥದ್ದು ಮಾಡಿಲ್ಲ. ಇದೆಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲೂ ಕೂಡ ತರಾಟೆ ತೆಗೆದುಕೊಳ್ತಾರೆ. ಆಗ ಈ mohsin naqvi ಆರಂಭದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಓಕೆ, ನಾನು ಟ್ರೋಫಿ ಕೊಡೋದಕ್ಕೆ ರೆಡಿ ಇದ್ದೇನೆ, ಆದರೆ ಮತ್ತೊಂದು ಸ್ಪೆಷಲ್ ಇವೆಂಟ್ ಅನ್ನ ಆಯೋಜನೆ ಮಾಡಬೇಕು, ಅಲ್ಲಿ ನಾನು ಟ್ರೋಫಿಯನ್ನು ವಿತರಿಸ್ತೀನಿ ಅಂತ ಆತ ಹೇಳಿದ್ದ. ಅದಕ್ಕೆ ಬಿ ಸಿ ಸಿ I ಗರಂ ಆಗಿತ್ತು. ಯಾವುದೇ ಕಾರಣಕ್ಕೂ ಅಂತ ಇವೆಂಟ್ ಅನ್ನ ಆಯೋಜನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ರೀತಿಯಲ್ಲಿ ಎಲ್ಲ ಬೆಳವಣಿಗೆ ಆದ ಬಳಿಕ mohsin naqvi ಇದೀಗ ಒಂದು ಹಂತಕ್ಕೆ ಸರಿದಾರಿಗೆ ಬಂದ ಹಾಗೆ ಕಾಣಿಸ್ತಾ ಇದೆ. ಆತ ಇದೀಗ ಹೇಳ್ತಾ ಇದ್ದಾನೆ, ಓಕೆ, ನಾನು ಬಿ ಸಿ ಸಿ ಐಗೆ ಕ್ಷಮೆಯನ್ನ ಯಾಚಿಸ್ತೇನೆ, ನಡೆಯಬಾರದಂತ ಘಟನೆಗಳು ನಡೆದು ಹೋಗಿಬಿಟ್ಟಿದೆ, ನಾನಿದೀಗ ಮನಪೂರ್ವಕವಾಗಿ ಸಾರಿ ಕೇಳ್ತಿದ್ದೇನೆ ಅಥವಾ ಕ್ಷಮೆ ಯಾಚಿಸ್ತಾ ಇದ್ದೇನೆ. ಆದ್ರೆ ಎ ಸಿ ಸಿ ಕಚೇರಿಗೆ ಬರಲಿ, ದುಬೈನಲ್ಲಿರುವಂಥ ಕಚೇರಿಗೆ Surya kumar yadav ಬರಲಿ, ಕ್ಯಾಪ್ಟನ್ ಬರಲಿ, ಅವ್ರು ಟ್ರೋಫಿನ ತಗೊಂಡು ಹೋಗ್ಲಿ, ನಂದು ಯಾವುದೇ ಅಭ್ಯಂತರವೂ ಕೂಡ ಇಲ್ಲ, ಟ್ರೋಫಿಯನ್ನ ನಾವು ಕೊಡೋದಕ್ಕೆ ರೆಡಿ ಇದ್ದೇವೆ, ನನ್ನ ಕೈಯಿಂದಲೇ ಸ್ವೀಕರಿಸಬೇಕು ಅಂತಿಲ್ಲ, ಕಚೇರಿಗೆ ಬಂದು Surya kumar yadav ಸ್ವತಃ ಕ್ಯಾಪ್ಟನ್ ಬಂದು ತಗೊಂಡು ಹೋಗ್ಲಿ ಎನ್ನುವ ರೀತಿಯಲ್ಲಿ ಇದೀಗ mohsin naqvi ಹೇಳಿದ್ದಾನೆ. ಆಲ್ಮೋಸ್ಟ್ ಇಷ್ಟೊಂದು ತಲೆಬಾಗಿರುವಂಥ mohsin naqvi, ಕ್ಷಮೆ ಕೇಳುವ ಹಂತದವರೆಗೆ ಬಂದಿರುವಂಥ mohsin naqvi Surya kumar yadav ಬರಲೇಬೇಕು ಅಂತ ಮುಂದೆ ಹಠ ಹಿಡಿದು ಕುಳಿತುಕೊಳ್ಳುವಂಥ ಸಾಧ್ಯತೆ ಕಡಿಮೆ ಇದೆ. ಈಗಾಗಲೇ ಬಿ ಸಿ ಸಿ ಅದಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದೆ. ನೀವು ಎದುರುಗಡೆ ಇದ್ದಂಥ ಸಂದರ್ಭದಲ್ಲೇ ನಮ್ಮ ಕ್ಯಾಪ್ಟನ್ ಬಂದು ಟ್ರೋಫಿಯನ್ನು ಸ್ವೀಕರಿಸಿಲ್ಲ, ಅಂಥದ್ರಲ್ಲಿ ಈಗ ದುಬೈಗೆ ಬಂದು ಕಚೇರಿಗೆ ಬಂದು ಟ್ರೋಫಿಯನ್ನು ತಗೊಂಡು ಹೋಗ್ತಾರೆ ಅಂತ ನೀವು ನಿರೀಕ್ಷೆ ಮಾಡ್ತೀರಾ? ಅಂತ ನಿರೀಕ್ಷೆ ನೀವು ಯಾವ ಕಾರಣಕ್ಕೂ ಇಟ್ಕೊಳ್ಬಾರ್ದು. ನಮಗೆ ಸೇರಬೇಕಾದಂಥ ಟ್ರೋಫಿ ಸೇರಲೇಬೇಕು ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಹೀಗಾಗಿ ಹೆಚ್ಚು ಕಡಿಮೆ ನಾಳೆ ಅಥವಾ ಅದರ ನೆಕ್ಸ್ಟ್ ದಿನ ಭಾರತಕ್ಕೆ ಆ ಟ್ರೋಫಿ ಸಿಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಕೊನೆಗೂ mohsin naqvi ಒಂದು ಹಂತದ ಬಿಸಿ ಏಟಿಗೆ ತಣ್ಣಗಾದ ರೀತಿಯಲ್ಲಿ ಕಾಣಿಸ್ತಾ ಇದ್ದಾನೆ. ಈಗ ಕ್ಷಮೆಯನ್ನ ಕೇಳಿದ್ದಾನೆ. ಇನ್ನೊಂದು ಕಡೆಯಿಂದ mohsin naqvi ವಿರುದ್ಧ ಪಾಕಿಸ್ತಾನದಲ್ಲಿ ಆಕ್ರೋಶ ಜಾಸ್ತಿ ಆಗ್ತಿದೆ. ಮಾಜಿ ಕ್ರಿಕೆಟ್ ಆಟಗಾರರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಮಾಜಿ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗರು ಪಾಕಿಸ್ತಾನದ ಆಟಗಾರರನ್ನ ಹಾಡಿ ಹೊಗಳುವಂತ ಕೆಲಸ ಅಥವಾ ಅಲ್ಲಿನ ಬೋರ್ಡ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಹಿಂದೆ ಯಾರ್ಯಾರು ಲೆಜೆಂಡರಿ ಪ್ಲೇಯರ್ಸ್ ಅಂತ ಕರಿತಿದ್ವಿ ಪಾಕಿಸ್ತಾನದವರು, ಅವರೆಲ್ಲರೂ ಕೂಡ ಟಿವಿ ಡಿಸ್ಕಷನ್ಗಳಲ್ಲಿ ಕುತ್ಕೊಂಡು ಭಾರತವನ್ನೇ ಹೊಗಳುತ್ತಿದ್ದಾರೆ. ಅಂದ್ರೆ ಭಾರತ ತಂಡವನ್ನ, ಭಾರತ ತಂಡದ ಶಿಸ್ತನ್ನ, ಅವರ ನಡೆಯನ್ನ ಅವರೆಲ್ಲರೂ ಕೂಡ ಹೊಗಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಈ mohsin naqviಯನ್ನೇ ತಲಾಟೆಗೆ ತೆಗೆದುಕೊಳ್ತಿದ್ದಾರೆ. ಅದರಲ್ಲೂ ಕೂಡ ಶಾಹಿದ್ ಅಫ್ರೀದಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಖ್ವಿ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ನಖ್ವಿಗೆ ಕ್ರಿಕೆಟ್ ಜ್ಞಾನ ತೀರಾ ಕಡಿಮೆ ಇದೆ, ಇಂಥವರು ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷರಾಗಿರೋದಕ್ಕೆ ಸರಿ ಇಲ್ಲ, ರಾಜೀನಾಮೆ ಕೊಡಬೇಕು ಎನ್ನುವ ರೀತಿಯಲ್ಲೂ ಕೂಡ ಒತ್ತಾಯಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಇಷ್ಟು ಡೆವಲಪ್ಮೆಂಟ್ಸ್ ಆಗಿದೆ. ಬಹಳ ಚರ್ಚೆ ಆಗ್ತಿರುವಂಥ ಕಾರಣಕ್ಕಾಗಿ ಆ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.